Thank you masters. Yes, वैसे ही बैठे रहिए। वही स्थिति, ध्यान की स्थिति, लेकिन फर्क इतना कि सिर्फ आप आंखें खोले। ಅದೇ ಧ್ಯಾನ ಸ್ಥಿತಿ, ಅದರ ವ್ಯತ್ಯಾಸ ಇಷ್ಟೇ, ಈಗ ಕಣ್ ತೆಗೆದಿದ್ದೀರಿ. ಎಸ್ ಮಾಸ್ಟರ್ಸ್, ಈಗ ಮತ್ತೆ ನೀವು ಅಭ್ಯಾಸ ಮಾಡ್ತಾ ಇರೋರು ನಿಮ್ಮ ಅನುಭವಗಳನ್ನ ಹಂಚಿಕೊಳ್ಬಹುದು. ಈಗ ನಿನ್ನೆ ಅನುಭವಗಳನ್ನ ಹಂಚಿಕೊಳ್ಳೋದ್ರಿಂದ ಒಂದು ವಿಷಯ ಅರ್ಥ ಮಾಡ್ಕೊಂಡ್ರೆ, ಈ ರೀತಿ ಧ್ವನಿಯನ್ನ ಅಭ್ಯಾಸ ಮಾಡೋದ್ರಿಂದ ವ್ಯರ್ಥ ಮಾತುಗಳು ನಿಂತು ಹೋಗುತ್ತವೆ. ಅತಿ ಮುಖ್ಯವಾದದ್ದು. ಮತ್ತೆ ಆ ಧ್ವನಿಯನ್ನ ನಾವು ಅಭ್ಯಾಸ ಮಾಡಬೇಕಾದ್ರೆ ಸಂಪೂರ್ಣ ಜಾಗರೂಕತೆಯಿಂದ ನಾವು ಆ ಧ್ವನಿಯನ್ನ ಉಚ್ಚಾರಣೆ ಮಾಡಬೇಕಾಗುತ್ತೆ. ಮೈಂಡ್ಫುಲ್ನೆಸ್ನಿಂದ ಹಾಗೆ ಉಚ್ಚಾರಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ನಾವು ಮಾತಾಡುವಾಗ ಸಂಪೂರ್ಣವಾಗಿ ಅದರೊಂದಿಗೆ ಒಂದಾಗಿರ್ತೀವಿ, ನಮ್ಮ ಅಸ್ತಿತ್ವವೇ ಮಾತಾಗಿ ಬರುತ್ತದೆ. मास्टर्स कल आप प्रैक्टिस कर रहे थे, आज भी कर रहे हैं कि नाभि से उच्चारण करने से माइंडफुलनेस का प्रैक्टिस होता है, संपूर्ण जागरूकता उसी में रहती है। और दूसरी बात, व्यर्थ बातों को करने की इच्छा बिल्कुल नहीं होती। और क्या एक्सपीरियंस है आपके? वाणी की शुद्धि होती है, ವಾಕ್ ಶುದ್ಧಿ ಯಾಗುತ್ತದೆ ಮಾಸ್ಟರ್ಸ್. ಅಶುದ್ಧ ಮಾತುಗಳನ್ನ ಮಾತಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. अशुद्ध बातों को करने की इच्छा नहीं होती, मन नहीं होता।
ये तो महसूस किया होगा आपने। Yes Prithviraj sir.
Sir ನಮಸ್ತೆ.
ನಮಸ್ತೆ ಸರ್, ಬನ್ನಿ ಸರ್.
ಹಾ ಸರ್, ಅಭ್ಯಾಸ ಮುಂದುವರಿತಾ ಇದೆ ಸರ್.
ಓಕೆ.
ದಿವಸ ಅಭ್ಯಾಸ ಮಾಡ್ತಾ ಇದ್ದೀನಿ. ಆದರೆ ಅದು ಇಂಪ್ರೂವ್ಮೆಂಟ್ ಅನ್ನೋದು ಅದೇ ಸ್ವಲ್ಪ ನಿಧಾನ ಅಂತ ಅನ್ನಿಸ್ತಾ ಇದೆ.
ಓಕೆ.
ಅಲ್ಲಲ್ಲಲ್ಲಿ ಮರ್ತೋಗ್ಬಿಡುತ್ತೆ ಒಂದೊಂದು ಸಾರಿ.
ಓಕೆ.
ಆದ್ರೂ ಕೂಡ ಹೆಚ್ಚು ಸಮಯ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಸರ್.
ಎಸ್.
ಓಕೆ, ಚೆನ್ನಾಗಿ ಅನ್ನಿಸ್ತಾ ಇದೆ. ಏನು ತುಂಬ ಮೀನಿಂಗ್ಫುಲ್ ವರ್ಡ್ಸ್ ಮಾತ್ರ ಬರುತ್ತೆ ಅಂತ ಅನ್ಸುತ್ತೆ ಸರ್. ಯಾಕೆಂದ್ರೆ ನಾಭಿಯನ್ನ ಯೂಸ್ ಮಾಡಿದಾಗ ಎಲ್ಲೋ ಒಂದ್ ಕಡೆ ನಮಗೆ ವೇಸ್ಟ್ ಥಾಟ್ಸ್ ಅಥವಾ ಒಂಥರ ಮೀನಿಂಗ್ಲೆಸ್ ವರ್ಡ್ಸ್ಗಳಿದೆ ಅಲ್ಲೆಲ್ಲ, ಇವೆಲ್ಲ ಇದ್ಯಾವುದು ಬರೋದಿಲ್ಲ ಸರ್.
Okay. ಓಕೆ.
ಆದಷ್ಟು ಶಬ್ದಗಳಿಗೆ ಅರ್ಥ ಕೊಟ್ಕೊಂಡು ಮಾತಾಡ್ತೀವಿ.
ಓಕೆ.
ಆಮೇಲೆ ಸತ್ಯವಾದದ್ದನ್ನೇ ಹೇಳ್ಬೇಕು ಅಂತ ಅನ್ಸುತ್ತೆ.
ಓಕೆ.
ಹೆಚ್ಚು ಅದೇ ವೇಸ್ಟ್ ಮಾತುಗಳು ಬರೋದಿಲ್ಲ ಸರ್. ನಿನ್ನೆ ಅದನ್ನ ಹೇಳಿದ್ರು ಕೂಡ, ನೀವು ಹೇಳಿದ್ರಿ ಸರ್ ಅದನ್ನ, ವೇಸ್ಟ್ ಆಗಿ ಮಾತಾಡುವಂಥದ್ದು.
ಬರೋದು.
ಆಮೇಲೆ ಮೌನವಾಗಿರ್ಬೇಕು ಅಂತ ಅನ್ಸುತ್ತೆ ಹೆಚ್ಚು ಸಮಯ.
ಹಾ, ಹೆಚ್ಚು ಹೆಚ್ಚು ಮೌನ ಇದೆ.
ಮೌನವಾಗಿರ್ಬೇಕು, ಯಾಕೆ ಮಾತಾಡೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಅರ್ಥನೇ ಇಲ್ಲದೆ ಇರೋ ಮಾತುಗಳನ್ನ ಆಡಿ ಏನು ಪ್ರಯೋಜನ ಅಂತ ಅನ್ಸುತ್ತೆ.
ಎಸ್.
ಅದು ಕೂಡ ಅನುಭವ ಆಯ್ತು. ಹೆಚ್ಚೆಚ್ಚು ಮೌನವಾಗೇ ಇರಬೇಕು ಅಂತ ಅನ್ಸುತ್ತೆ. ಯಾವಾಗ ನಾಭಿ ಕಡೆ ಹೋಗ್ತೀವೋ, ಬೇಡಪ್ಪ ಇದು ಅರ್ಥ ಇದ್ರೆ ಮಾತಾಡೋಣ, ಅರ್ಥ ಇಲ್ಲ ಅಂತಂದ್ರೆ ಬೇಡವೇ ಬೇಡ, ಮೌನವಾಗಿದ್ಬಿಡೋಣ, ಮೌನವೇ ಚೆನ್ನಾಗಿದೆ ಅಂತ ಅನ್ಸುತ್ತೆ ಸರ್. ಪದಗಳಿಗಿಂತ ಮೌನವೇ ಚೆನ್ನ ಅಂತ ಅನ್ಸುತ್ತೆ.
Okay. Yes masters, Prithviraj sir को लग रहा है कि व्यर्थ बातें तो नहीं होती, लेकिन इसे प्रैक्टिस करना कष्ट लग रहा है, मुसीबत महसूस हो रही है, लेकिन इसे प्रैक्टिस करते करते उनको लग रहा है कि व्यर्थ बातों से अच्छा है मौन ही रह जाए, मौन रहना ही अच्छा लग रहा है। मौन का अभ्यास, मौन का समय धीरे धीरे बढ़ता जा रहा है। व्यर्थ बातों में उलझने की इच्छा बिल्कुल नहीं हो रही है। Yes sir, thank you so much sir. But ನೀವು ಬೇಸ್ ಸರ್ ನಮಗೆ, ನೀವು ನಮಗೆ ಶ್ರುತಿ, ನಿಮ್ಮ ಸಂಗೀತಕ್ಕೆ ನೀವು ಹೇಗೆ ಶ್ರುತಿ ಹಾಕೊಳ್ತೀರೋ, ಈಗ ನಾದವನ್ನ ಅಭ್ಯಾಸ ಮಾಡೋ ನೀವು ನಮಗೆ ಶ್ರುತಿ.
<laughs>
ಎಲ್ಲರೂ ನಿಮ್ಮ ಧ್ವನಿಯ ಬದಲಾವಣೆಯನ್ನ ಗಮನಿಸ್ತಾ ಇದ್ದಾರೆ. मास्टर्स, ये संगीत का प्राध्यापक है डिग्री कॉलेज में। ये जैसे अपनी श्रुति सबसे पहले डालकर फिर संगीत का अभ्यास शुरू करते हैं, वैसे हमारे लिए ये श्रुति है और इनके नाद में जो परिवर्तन होता है वो सभी देख रहे हैं गौर से। Thank you sir, thank you so much.
Sir, ಒಂದು ಕರೆಕ್ಷನ್ ಮಾಡ್ಬೋದಾ ಸರ್?
ದಯವಿಟ್ಟು.
ಇಲ್ಲ ಸರ್, ನಾನು ಮ್ಯೂಸಿಕ್ ಟೀಚರ್ ಅಲ್ಲ, ನಾನು ಟೀಚ್ ಮಾಡೋದು ಬೇರೆ, ಆದರೆ ಮ್ಯೂಸಿಕ್ ನನ್ನ passion sir.
ಓಹೋ.
I am a singer,
hmm hmm
but I teach a different subject ಅಂತ ತಗೋತೀನಿ. ಆದ್ರೆ ಮ್ಯೂಸಿಕ್ ಅನ್ನೋದು ನನ್ನ ಪ್ಯಾಷನ್, ನಾನು ಹಾಡು ಹೇಳೋದಕ್ಕೆ ಇಷ್ಟಪಡ್ತೀನಿ.
डिग्री कॉलेज प्रोफेसर हैं, लेकिन म्यूजिक इनका प्रोफेशन है।
ಹೌದು ಸರ್.
Okay.
Yes.
Right, thank you sir, thank you so much. Okay, ಒಂದ್ ಸೆಕೆಂಡ್ ಮಾಸ್ಟರ್ಸ್, ಆ ವಿಡಿಯೋ ಶೇರ್ ಮಾಡ್ತೀನಿ ನಿನ್ನೆ ಹೇಳಿದ್ದು. Thank you Nagegowda sir. Kundala sir, ಒಂದು ವಿಡಿಯೋ ಶೇರ್ ಮಾಡ್ತೀನಿ, ಅದನ್ನ ಸ್ಕ್ರೀನ್ ಮೇಲೆ ಹಾಕಿ. ಓಕೆ, ಎಸ್ ಮಾಸ್ಟರ್ಸ್, ಮತ್ತಾರಾದ್ರೂ ಶೇರ್ ಮಾಡೋದು? Thank you sir, thank you so much. और कोई शेयर करना चाहते हैं मास्टर्स प्लीज? मास्टर्स, इसे प्रैक्टिस करते करते आप में जो बदलाव हो रहा है उसका एक्सपीरियंस सुनाइए। प्रैक्टिस तो कर रहे हैं सभी, चेंज तो लग रहा है सबको, तो प्रैक्टिस करते करते आपको चेंज क्या लग रहा है?
ಸರ್, ಸ್ವಲ್ಪ ಟೈಮ್ ತಗೊಳತ್ತೆ ಸರ್ ಇದು.
ಹೌದ್ರೆ?
ಒಂದು ನಿಮಿಷ.
हाँ, ओके। यस मास्टर्स, एक बात जान लीजिए, इससे वाक शुद्धि होती है। तो एक मास्टर को और क्या चाहिए मास्टर्स? वाक शुद्धि ही वाक सिद्धि।
ವಾಕ್ ಶುದ್ಧಿ ಆಗದೆ ಏನ್ ತಗೊಂಡು ಏನ್ ಮಾಡ್ತೀರ? ವಾಕ್ ಶುದ್ಧಿಯೇ ವಾಕ್ ಸಿದ್ಧಿಯ ಹೆಜ್ಜೆ. ಇನ್ನೊಂದು ಮುಖ್ಯವಾದ ವಿಷಯವನ್ನು ನಿಮ್ಗೆ ಹೇಳ್ಬೇಕು ಮಾಸ್ಟರ್ಸ್. ಈಗ ಬೇರೆ ಬೇರೆ ಥೆರಪಿ ಅಂತ ಇದೆ, ಬೇರೆ ಬೇರೆ ಹೀಲಿಂಗ್ ಅಂತ ಇದೆ. ವಿದೌಟ್ ಮೆಡಿಸಿನ್ ಸಾಕಷ್ಟು ಹೀಲಿಂಗ್ ಅಥವಾ ಥೆರಪಿ ಅಂತ ಬಂದಿದೆ. ನೆನ್ಪಿಟ್ಕೊಳ್ಳಿ, ಭವಿಷ್ಯದಲ್ಲಿ ನಾದ ಥೆರಪಿ, ನಾದ ಹೀಲಿಂಗ್ ಕೂಡ ಬರುತ್ತೆ. ಕೇವಲ ನಾದದಿಂದಲೇ ಎಲ್ಲವನ್ನ ಸರಿಪಡಿಸುವಂತ ಒಂದು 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 ವಿದ್ಯೆ ಬರುತ್ತೆ ಭವಿಷ್ಯದಲ್ಲಿ. ತುಂಬಾ ಪ್ರಸಿದ್ಧಿಯೂ ಹೊಂದುತ್ತೆ. ಅದಕ್ಕಿಂತ ಮುಂಚೆ ನಮ್ಮೊಳಗೆ ನಾವೇ ಆ ನಾದಮಯ ಜಗತ್ತನ್ನ ಸೃಷ್ಟಿ ಮಾಡ್ಕೊಳ್ಬಹುದು. ಹೊರಗಡೆ ಹೋಗಿ ಮ್ಯೂಸಿಕ್ ಅನ್ನ ನಾವು ಮನೆಯಲ್ಲಿ ಉಪಯೋಗ ಮಾಡ್ಬೋದು. ಆ ಮ್ಯೂಸಿಕ್ ವಾತಾವರಣ ಇರುವಲ್ಲಿ ನಾವು ಇರ್ಬೋದು. ಆ ಎಲ್ಲ ವಾತಾವರಣವನ್ನ ನಾವು ಸೃಷ್ಟಿ ಮಾಡ್ಕೊಳ್ಬೋದು. ಹೊರಗಡೆಯಿಂದ ಸೃಷ್ಟಿ ಮಾಡ್ಕೊಳ್ಳೋದು ಓಕೆ, ತುಂಬಾ ಅದ್ಭುತನೇ. ಆದ್ರೆ ಅದನ್ನ ನಮ್ಮೊಳಗಿಂದಲೇ ನಾವು ಸೃಷ್ಟಿ ಮಾಡ್ಕೊಂಡ್ಬಿಟ್ರೆ, ನಮ್ಮೊಳಗಿಂದಲೇ ಆ ಪ್ರಶಾಂತತೆಯನ್ನ ತುಂಬ್ಕೊಂಡ್ಬಿಟ್ರೆ, ನೋಡಿ, ಆಲಿಸುವಿಕೆ ಬರಬೇಕು ಅಂದ್ರೆ ನಮ್ಮೊಳಗೆ ಪ್ರಶಾಂತತೆ ಬೇಕು. ಆಳವಾದ ಉಚ್ಚಾರಣೆ ಮಾಡ್ಬೇಕು ಅಂದ್ರೆ ನಮ್ಮೊಳಗೆ ನಾವು ಆಳವಾಗಿ ಹೋಗ್ಬೇಕು. ಮತ್ತು ಅಶುದ್ಧ ವಾಕ್ಯ ಉಚ್ಚಾರಣೆ ಮಾಡೋದಕ್ಕೆ ಮನಸ್ಸಾಗೋದಿಲ್ಲ. ಎನರ್ಜಿ ಇಲ್ಲದ ಮಾತುಗಳಲ್ಲಿ ತೊಡಗೋದಕ್ಕೆ ಮನಸ್ಸಾಗೋದಿಲ್ಲ. मास्टर्स, ये आगे जाकर एक साउंड थेरेपी नाम से प्रसिद्ध होने वाला एक थेरेपी सिस्टम, एक हीलिंग सिस्टम हो जाएगा मास्टर्स। फ्यूचर में ऐसा भी एक हीलिंग सिस्टम आने वाला है। तभी लोग सभी ये वेस्टर्न म्यूजिक छोड़कर हमारे ईस्टर्न म्यूजिक और उसमें भी शास्त्रीय संगीत, क्लासिकल म्यूजिक, और उसमें भी क्लासिकल इंस्ट्रूमेंटल म्यूजिक, शास्त्रीय वाद्य संगीत, ये फेमस होता जाएगा और इससे घर में पूरा वातावरण की सृष्टि करके अपने हीलिंग प्रोसेस को आगे बढ़ाते रहेंगे विदाउट मेडिसिन। ये भी देखेंगे, ऐसा प्रसिद्ध होता जाएगा मास्टर्स। और उसके लिए ये एक प्रिफेस है, ಅದಕ್ಕಾಗಿ ಇದು ಒಂದು ಮುನ್ನುಡಿ ಮಾಸ್ಟರ್ಸ್. ಎಸ್, ಇದೊಂದು ವಿಡಿಯೋ ಇದೆ ಮಾಸ್ಟರ್ಸ್. ಈ ವಿಡಿಯೋನ ಒಂದು ಮೊದಲಿನ 3 ಲೈನ್ ಹೇಗೆ ಹೇಳ್ತಾರೆ, ಕೊನೆಗೆ ಹೃದಯಪೂರ್ವಕವಾಗಿ ದಿಲ್ಸೆ ಅಂತ ಹೇಳುವಾಗ ಹೆಂಗೆ ಉಚ್ಚಾರಣೆ ಮಾಡ್ತಾರೆ ನೋಡಿ ಮಾಸ್ಟರ್ಸ್. ಆಶುತೋಷ್ ರಾಣಾ ಅಂತ ಹಿಂದಿ ಆಕ್ಟರ್ ಇವರು. ಹೃದಯಕ್ಕೆ ಕೈ ಹಚ್ಚಿ ಮಾತಾಡುವಾಗ ಸೌಂಡ್ ಹೇಗೆ ಬರುತ್ತೆ ನೋಡಿ ಸರ್. ಸೌಂಡ್ ಕೊಡ್ಬೋದು.
ಸರ್, ಸೌಂಡ್ ಬರ್ಲಿಲ್ಲ.
No problem sir. Sir Nagegowda sir group ಅಲ್ಲಿ ಶೇರ್ ಮಾಡ್ತೀನಿ. ಅವರು ತಮ್ಮ ಹೃದಯಕ್ಕೆ ಕೈ ಹಚ್ಚಿ ಮಾತಾಡುವಾಗ, ದಿಲ್ಸೆ ಅಂತ ಮಾತು ಶುರು ಮಾಡುವಾಗ ಹೇಗೆ ಆ ಧ್ವನಿ ಬದಲಾಗುತ್ತೆ ಅನ್ನೋದನ್ನ ನೀವು ಗಮನಿಸಿ ಮಾಸ್ಟರ್ಸ್. ಈಗ ಈ ಸೆಷನ್ ಮುಗಿದ ಒಂದು ನಿಮಿಷದಲ್ಲಿ ಅದನ್ನ ಶೇರ್ ಮಾಡ್ತೇನೆ. ಎಸ್ ಮಾಸ್ಟರ್ಸ್, ಏನಾಯ್ತು? ಈ ನಾದ ಚಿಕಿತ್ಸಾ, ನಾದ ಥೆರಪಿ.
दिल जिधर कह रहा हो उधर देखिए। कि जिंदगानी हमारी अब इस मोड़ से लेके जाती है किस मोड़ पर देखिए, और जब कहीं कोई रास्ता दिखाई न दे, दिल जिधर कह रहा हो उधर देखिए।
ನೋಡಿ, ನಿಮ್ ಜೀವನದಲ್ಲಿ ನಿಮ್ಗೆ ಏನ್ ಅನ್ಸುತ್ತೋ ಹಾಗೆ ಮಾಡಿ. ಯಾವಾಗ ನಿಮ್ಗೆ ಯಾವುದೋ ಒಂದು ಮಾರ್ಗ ಅಂತ ಕಾಣದೇ ಇದ್ರೆ, ದಿಲ್ ಜೋ ಕಹ ರಹಾ ಹೈ ಉದರ್ ದೇಖಿ, ದಿಲ್ ಜಿದರ್ ಕಹ ರಹಾ ಹೈ ಉದರ್ ದೇಖಿ ಅಂತ ಹೇಳ್ತಾರೆ. ನಿಮ್ಮ ಹೃದಯ ಯಾವ ಕಡೆ ಹೋಗುವಂತ ಹೇಳುತ್ತೋ ಆ ಕಡೆ ಗಮನಿಸಿ, ಆ ಕಡೆ ನೋಡಿ ಅಂತ ಹೇಳ್ತಾರೆ. ಆ ಶಬ್ದ ಹೇಳುವಾಗ ಅವರ ಧ್ವನಿ ಎಷ್ಟು ವ್ಯತ್ಯಾಸ ಆಗಿದೆ. ದಿಲ್ ಜಿದರ್ ಕಹ ರಹಾ ಹೈ ಉದರ್ ದೇಖಿ ಹೇಳುವಾಗ ಎಷ್ಟು ಧ್ವನಿ ಡೀಪ್ ಆಗಿದೆ ನೋಡಿ. ಮಾಸ್ಟರ್ಸ್, ಇದನ್ನ ನಮಗೆ ನಾವೇ ಅಭ್ಯಾಸ ಮಾಡ್ಕೋಬೇಕು. ನಮಗೆ ನಾವೇ ಆ ಫ್ಯೂಚರ್ ಜನರೇಷನ್ ಏನಿದೆಯೋ ಅದಕ್ಕೆ ನಾವೇ ತಯಾರಿ ಮಾಡ್ಕೋಬೇಕು. ಇದರಿಂದ ಒಂದು ಕಷ್ಟ ಆಗುತ್ತೆ. ಏನು ಅಂದ್ರೆ, ಬಹುಶಃ ಆರಂಭದಲ್ಲಿ ಅಭ್ಯಾಸ ಮಾಡುವಾಗ ಸ್ವಲ್ಪ ಕಂಠದಲ್ಲಿ ನೋವು ಅಂತ ಫೀಲ್ ಆಗ್ಬೋದೇನೋ. ಯಾರಾದರೂ ಒಂದಕ್ಷರ ಟೈಪ್ ಮಾಡ್ಬೋದಾ?
ಸರ್, ಅಷ್ಟು ಸುಲಭ ಅನ್ಸೋದಿಲ್ಲ. ಸ್ವಲ್ಪ ಅಭ್ಯಾಸ ಮಾಡುವಾಗ ಅದು ಕಂಠದಲ್ಲಿ ನಮ್ಗೆ ಮತ್ತು ಎನರ್ಜಿ ಬಹಳ ಹಾಕ್ಬೇಕಾಗುತ್ತೆ ಸರ್. ಸ್ವಲ್ಪ ಎದುರಿಗಿರೋರ್ಗೆ ಕೇಳ್ಬೇಕಂದ್ರೂ ನಾವು ಬಹಳ ಎನರ್ಜಿ ಹಾಕಿ ಮಾತಾಡ್ಬೇಕು. ಸಾಮಾನ್ಯವಾಗಿ ಕಡಿಮೆ ಎನರ್ಜಿಯಲ್ಲಿ ಮಾತಾಡ್ತಿರ್ತೀವಿ ನಾವು ಮಾಸ್ಟರ್ಸ್. ಕಡಿಮೆ ಎನರ್ಜಿಯಲ್ಲಿ ಮಾತಾಡ್ತಿರ್ತೀವಿ ಅನ್ನೋ ಕಾರಣಕ್ಕೇನೆ ವ್ಯರ್ಥ ಮಾತು ಮಾತಾಡ್ತೀವಿ. ಹೈ ಫ್ರೀಕ್ವೆನ್ಸಿಯಲ್ಲಿ ಮಾತಾಡ್ಬೇಕಾದ್ರೆ ವ್ಯರ್ಥ ಮಾತು ಬರೋದೇ ಇಲ್ಲ. हम कम एनर्जी में बोलते रहते हैं, इसीलिए व्यर्थ बातें करते हैं, बेकार की बातें करते हैं। और yes, initially we speak slowly. ಹೆಚ್ಚು ಎನರ್ಜಿ ಹಾಕ್ಬೇಕಾಗೋ, ज्यादा एनर्जी डालने की जरूरत पड़ती है, इसीलिए बेकार की बातें करने की इच्छा नहीं होती। अरे, इसके लिए हम अपनी एनर्जी क्यों नाश करें, अपनी एनर्जी को क्यों खोना चाहिए? तो हम अपनी एनर्जी को संभल के रखते हैं। Yes, we give more gap in between words. Yes, very good point out, sir. हम अपने शब्दों के बीच में ज्यादा गैप देते हैं, उससे क्या होता है? एक प्रभावी वक्ता को देखिए, और लगातार बोलते नहीं जाते, बीच बीच में गैप देते, एक एक शब्द पर रुक रुक के स्ट्रोक करते। That is powerful speech. Prithviraj sir ಹೇಳ್ತಾ ಇದ್ದಾರೆ, ಒಂದೊಂದು ಶಬ್ದದ ಮಧ್ಯನೂ ಹೆಚ್ಚು ಹೆಚ್ಚು ಗ್ಯಾಪ್ ಬರುತ್ತೆ ಅಂತ. ಮಾಸ್ಟರ್ಸ್, ನೆನ್ಪಿಟ್ಕೊಳ್ಳಿ, ನಿಮ್ಗೆ ಗೊತ್ತಿರೋ ಅತ್ಯಂತ ಪ್ರಭಾವಶಾಲಿ ಮಾತುಗಾರರನ್ನು ನೋಡಿ, ಹೆಚ್ಚು ಹೆಚ್ಚು ಮಧ್ಯೆ ಮಧ್ಯೆ ಗ್ಯಾಪ್ ಕೊಟ್ಟು ಮಾತಾಡ್ತಾರೆ. ಅಷ್ಟೇ ಅಲ್ಲ, ಒಂದೊಂದು ಇಂಪಾರ್ಟೆಂಟ್ ಶಬ್ದನು ಮಾತಾಡೋ ಇಂಪಾರ್ಟೆಂಟ್ ಶಬ್ದ ಮಾತಾಡುವಾಗ ಒಂದೊಂದು ಶಬ್ದಕ್ಕೂ ನಿಂತು ನಿಂತು ಹೊಡೆತ ಕೊಟ್ಟು ಮುಂದೆ ಹೋಗ್ತಾರೆ. ಅಂದ್ರೆ ಅದ್ರ ಮೇಲೆ ಅಷ್ಟು ಎನರ್ಜಿ ಹಾಕ್ತಾರೆ. ಇದಕ್ಕೆ ಮಾಸ್ಟರ್ಸ್, ದೇಶದಲ್ಲಿ ಕೇವಲ ತನ್ನ ಮಾತಿನಿಂದಾನೇ ಎರಡು ಸಲ ಪ್ರಧಾನಿಯಾದವರು. ಕಾಲೇಜ್ ಅವಸ್ಥೆಯಲ್ಲಿ ಎಲ್ಲಾ ಡಿಬೇಟ್ಗಳನ್ನ ಗೆದ್ದವರು ಅಟಲ್ ಬಿಹಾರಿ ವಾಜಪೇಯಿ ಒಂದು ದೊಡ್ಡ ಉದಾಹರಣೆ. ಆಮೇಲೆ ಎರಡನೇದು, ಇಡೀ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಕಾಲೇಜ್ ಸಮಯದಿಂದ ಹಿಡಿದು ನಿವೃತ್ತಿ ಹೊಂದುವವರೆಗೂ, ದೇಹ ಬಿಡೋವರೆಗೂ ಇದೇ ಎಕ್ಸ್ಪ್ರೆಷನ್, ಇದೇ ರೀತಿಯ ಮಾತುಗಾರಿಕೆಗೆ ಜಗತ್ ಪ್ರಸಿದ್ಧ ಆದಂತ ಅತ್ಯಂತ ದೊಡ್ಡ ದಾರ್ಶನಿಕ ಓಶೋ.
ಓಶೋ ಅವರ ಮಾತುಗಾರಿಕೆಯನ್ನ ನೋಡಿ ಮಾಸ್ಟರ್ಸ್, ಹೇಗೆ ಎಲ್ಲಿ ನಿಂತು ಎಷ್ಟು ಹೊಡೆತ, ಮಧ್ಯೆ ಮಧ್ಯೆ ಎಷ್ಟು ಗ್ಯಾಪ್ ಕೊಡಬೇಕು ಅನ್ನೋದ್ರಲ್ಲಿ ನಿಸ್ಸೀಮ ಇವರಿಬ್ರು. ನೆನ್ಪಿಟ್ಕೊಳ್ಳಿ. इस तरह से गैप देकर बात करने वालों में अटल बिहारी वाजपेयी और उससे भी अत्यधिक प्रभावशाली ओशो महत्वपूर्ण व्यक्तित्व है। और yes, from the bottom of the existence, from the bottom of the existence. ಆಮೇಲೆ ಧ್ವನಿಯನ್ನ ಸರಿಯಾಗಿ ಪ್ರಭಾವಪೂರ್ಣವಾಗಿ ಬಳಸೋರು ಈ ನಟರಲ್ಲಿ, ಎಲ್ಲ ನಟರು ಅದನ್ನ ಪ್ರಯೋಗ ಮಾಡೇ ಮಾಡ್ತಾರೆ. ಅದರಲ್ಲಿ ಈ ನಟರಲ್ಲಿ ಅಮಿತಾಬ್ ಬಚ್ಚನ್ ಮೇರು ಪಂಕ್ತಿ. ಅದಾದ್ಮೇಲೆ ಈ ಆಶುತೋಷ್ ರಾಣಾ ಒಂದು ನಿಮಿಷದ ವಿಡಿಯೋ ಕೇಳಿದ್ರಲ್ಲ ಮಾಸ್ಟರ್ಸ್, ಧ್ವನಿಯನ್ನ ಉಪಯೋಗಿಸಿ ಆ ಹಿಂದಿ ಕಾವ್ಯಗಳನ್ನು ಓದೋದ್ರಲ್ಲಿ ಇಡೀ ಹಿಂದಿ ಕ್ಷೇತ್ರದಲ್ಲಿಯೇ ಅತ್ಯಂತ ಪ್ರಸಿದ್ಧ ವ್ಯಕ್ತಿ ಆಶುತೋಷ್ ರಾಣಾ. ಈಗ ನೀವು ನೋಡಿದ್ರಲ್ಲ ಅವರು. स्पेस देकर बात करने में अटल बिहारी वाजपेयी जी और ओशो, ध्वनि को प्रभावपूर्ण ढंग से उच्चारण करने वाले अमिताभ बच्चन और आशुतोष राणा। अभी जो 1 मिनट का वीडियो आपने सुना, हिंदी जानने वाले उनकी हिंदी कविताओं को, खास तौर से रामधारी सिंह दिनकर की कविताओं को आशुतोष राणा जी से सुनी। यस, ये सब क्यों है मास्टर्स? मास्टर्स, जब हम दिल से बात करते हैं, नाभि से बात करते हैं, अपने अस्तित्व से बात करते हैं, हमसे बातों में गलतियां नहीं होती, हमसे वाणी की अशुद्धि नहीं होती। वाणी की शुद्धि ही वाणी की सिद्धि है मास्टर्स। ವಾಕ್ ಶುದ್ಧಿ, ವಾಕ್ ಸಿದ್ಧಿ. ಈ ರೀತಿ ಮಾತಾಡುವಾಗ ನಮ್ಮಿಂದ ಅಶುದ್ಧತೆ ಆಗ ಎಷ್ಟು ಬೇಕೋ ಅಷ್ಟೇ ಮಾತಾಡ್ತೀವಿ.
ಮತ್ತೆ ಗ್ಯಾಪ್ ಇರುತ್ತೆ, ಹಾಯಾಗಿರುತ್ತೆ. ಈಗ ನಾವು ಧ್ಯಾನ ಮಾಡುವಾಗ ಆ ಪಕ್ಷಿಗಳನ್ನ ಕೇಳ್ತೀವಿ. ಈಗ ಹುಣ್ಣಿಮೆ ದಿನ ಇನ್ನೊಂದು ಪ್ರಶ್ನೆ ಕೇಳ್ತೇನೆ. ಹುಣ್ಣಿಮೆ 2-3 ದಿನ ಇರೋವರೆಗೂ ನೀವು ಬೆಳಗ್ಗೆ ಧ್ಯಾನಕ್ಕೆ ಕುಂತಾಗ ಒಂದು ವಿಶೇಷ ಪಕ್ಷಿ ಹೆಚ್ಚು ನಾದಗೈಯುತ್ತೆ, ನಿಮ್ಮ ಸುತ್ತಮುತ್ತನೇ ಇರುತ್ತೆ, ಬೇರೆ ಯಾವುದೂ ಅಲ್ಲ ಮಾಸ್ಟರ್ಸ್. ನೀವು ಯಾವುದು ಆ ಚಕೋರ ಪಕ್ಷಿ ಅಂತಿರೋ, ಚಕೋರಂಗೆ ಚಂದ್ರಮನ ಚಿಂತೆ ಅಂತಿರೋ, ಅದೇ ಪಕ್ಷಿ ಇಡೀ ರಾತ್ರಿ ನಾದಗೈಯುತ್ತೆ. ಅದು ಚಂದ್ರ ಬಂದ್ರೆ ಸಾಕು, ಅದು ಹುಚ್ಚಾಗಿಬಿಡುತ್ತೆ. उसका अपना नाद है। खास चंद्रमा आने के बाद वो अपने को व्यक्त करता है। मास्टर्स, पूर्णिमा के आगे पीछे 2-3 दिन और पूर्णिमा के दिन, इवन हर दिन भी रात में जब चंद्रमा ऊपर आता है तब वो नाद करते हैं। उन पंछियों का नाम है चकोर पक्षी। वो खाली अपने नाद के लिए फेमस है। सभी अपने अपने समय पे नाद करते हैं मास्टर्स। हम भी जाने, हम भी पहचाने अपनी शक्ति को। जब हम अपनी शक्ति को पहचानते हैं तो अपनी शक्ति व्यर्थ नहीं कमाते मास्टर्स, उसे सृजनशील कार्य के लिए उपयोग करते हैं, कंस्ट्रक्टिव वर्क के लिए यूज करते हैं। ಮಾಸ್ಟರ್ಸ್, ನಮ್ಮ ಶಕ್ತಿಯನ್ನ ನಾವು ಗುರುತಿಸಿದಾಗ ನಾವು ಅದನ್ನ ವ್ಯರ್ಥಗೊಳಿಸೋದಿಲ್ಲ, ಅದನ್ನ ಸೃಜನಶೀಲ ಕೆಲಸಗಳಿಗೆ ಉಪಯೋಗಿಸ್ತೀವಿ, ರಚನಾತ್ಮಕ ಕೆಲಸಗಳಿಗಾಗಿ ಉಪಯೋಗಿಸ್ತೀವಿ, ಅದನ್ನ ವ್ಯರ್ಥ ಆಗ್ಲಿಕ್ಕೆ ಬಿಡೋದಿಲ್ಲ. ಅಭ್ಯಾಸ ಮಾಡ್ಕೊಂಡು ಬನ್ನಿ ಮಾಸ್ಟರ್ಸ್, ಲಿಸ್ಟ್ ಮಾಡಿ. ಇನ್ನೂ ನಿಮ್ಗೆ ಏನೇನು ಫೀಲ್ ಆಗುತ್ತೆ. ಯಾರು ಸಂಗೀತ ಅಭ್ಯಾಸ ಮಾಡೋರಿದ್ರು ಇದರಲ್ಲಿ ಅವರು ನೋಡಿ ಸಂಗೀತಕ್ಕೆ ಹೇಗೆ ಗ್ಯಾಪ್ ಕೊಟ್ಟು ಅಭ್ಯಾಸ ಮಾಡ್ತೀರಿ. ಆ ನಾದವನ್ನ ಒಂದೊಂದು ಸ್ಥಾಯಿಯಲ್ಲಿ ಉಚ್ಚಾರಣೆ ಮಾಡ್ತೀರಿ. ಎಲ್ಲಾ ನಾದವನ್ನ ಎಲ್ಲಾ ರೀತಿ ಉಚ್ಚಾರಣೆ ಮಾಡೋದಿಲ್ಲ, ಒಂದೊಂದು ಸ್ವರವನ್ನ ಒಂದೊಂದು ರೀತಿ ಉಚ್ಚಾರಣೆ ಮಾಡ್ತಾರೆ. संगीत का अभ्यास करने वाले एक एक स्वर का उच्चारण एक एक पिच पे करते हैं। मनचाहे ढंग से उन स्वरों का उच्चारण नहीं करते, उसको ऐसे ही उच्चारण करना चाहिए। ಯಾರಿದ್ದೀರಿ ಸಂಗೀತದವರು? ಎಸ್ ಅನ್ನಿ ನೋಡೋಣ. ಸಂಗೀತ ಅಭ್ಯಾಸ ಮಾಡೋರು, जो संगीत का अभ्यास करते हैं उनको मालूम है कि इसको कैसे, every word has emotion in singing. Yes sir, emotion plus pitch, absolutely. ಆ ಎಮೋಷನ್ ಇದ್ದಾಗಲೇ ಒಂದು ಎಸ್ ಇಮೋಷನ್ ಅಂದ್ರೆ ಸರ್, ಇವತ್ತು ಒಂದು ಗೀತೆ ತಪ್ಪದೇ ಶೇರ್ ಮಾಡ್ತೀನಿ. ನಾಗೇಗೌಡ ಸರ್, ಮರೆಯೋದಿಲ್ಲ, ಈಗ ಮುಗಿದ ತಕ್ಷಣ ಶೇರ್ ಮಾಡ್ತೀನಿ. ಆ ಗೀತೆಯನ್ನ ಆಲಿಸಿ ಎಲ್ಲರೂ. वो तेलुगु में है, लेकिन सभी सुनिए, खाली उस नाद को और उस गैप को और उस फीलिंग्स को कैसे अपने शब्दों में उन्होंने फीलिंग्स ठूस ठूस के भरा है। ಆ ಶಬ್ದಗಳಲ್ಲಿ ಹೇಗೆ ಆ ಭಾವನೆಗಳನ್ನು ತುಂಬಿ ತುಂಬಿ ಹಾಡಿದ್ದಾರೆ, ಆಲಿಸಿ ಮಾಸ್ಟರ್. ಆ ಭಾವನೆಗಳನ್ನೇ ಆ ಸಂವಹನ ಮಾಡ್ಕೊಳ್ಳೋದಿಕ್ಕೆ ಲೆಕ್ಕವಿಲ್ಲದಷ್ಟು ಅದನ್ನೇ ಕೇಳಿದ್ದೀನಿ. ನೀವು ಕೇಳಿ, ಆ ಕುರಿತು ನಾಳೆ ಮಾತಾಡೋಣ ಮಾಸ್ಟರ್ಸ್. उसे सुनिए, चाहे तेलुगु ही क्यों ना हो, लेकिन भावनाओं को कैसे भरा जाता है अपने शब्दों में, इसे जानने के लिए वो गीत सुनिए। Thank you sir, उसे याद करने के लिए thank you so much. और अभी शेयर करता हूं, सुनिए, बार बार सुनिए, और वो सुनने लायक है। Thank you, thank you, thank you sir, thank you so much.